ನಮಸ್ತೆ ಎಲ್ರಿಗೂ. ಮನುಷ್ಯ ಸಂಬಂಧಗಳಲ್ಲಿ ಈ ಸ್ನೇಹ ಅನ್ನೋದು ಬಹಳ ಮುಖ್ಯವಾದದ್ದು. ಅದು ನಂಬಿಕೆಯ ಅಡಿಪಾಯದಲ್ಲಿ ನಿಂತಿದೆ. ಜೀವನದಲ್ಲಿ ಸ್ನೇಹ ಅಥವಾ ಗೆಳೆತನ, ನಂಬಿಕೆ ಇಲ್ಲ ಅಂದರೆ ಜೀವನಕ್ಕೆ ಅರ್ಥನೇ ಇರೋದಿಲ್ಲ ಅಂತ ನಮ್ಮ ಗುರುಗಳು ಎಷ್ಟೋ ಸಲ ಹೇಳ್ತಿದ್ರು. ಅತಿ ಸರಳ ಉದಾಹರಣೆಯನ್ನು ಹೇಳಿದ್ರು. ನೋಡಪ್ಪ, ಪ್ರಶಾಂತವಾದ ನದಿಯಲ್ಲಿ ಒಂದು ದೋಣಿ ತೇಲ್ತಿರುತ್ತೆ ಅಂತ ಅನ್ಕೊಳ್ಳಿ. ಅದರಲ್ಲಿ ಒಂದು ಸಣ್ಣ ರಂಧ್ರ ಇದ್ದರೆ, ತುಂಬ ಸಣ್ಣ ರಂಧ್ರ ಇದ್ದರೆ ಸಾಕು, ಆ ದೋಣಿ ಮುಳುಗ್ಬಿಡುತ್ತಲ್ವಾ? ಹಾಗೆ ಮನುಷ್ಯರ ಮನಸ್ಸಿನ ಸೂಕ್ಷ್ಮ ಒಂದು ಎಳೆ ತಪ್ಪಿಬಿಟ್ರೆ ಆ ದೋಣಿ ಮುಳುಗ್ದಂಗೆ ಆಗುತ್ತಲ್ಲ, ಹಾಗೆ ಮನುಷ್ಯರ ನಂಬಿಕೆ ನೆಲೆಗಟ್ಟು ಕುಸಿದು ಹೋಗಿ ಗೆಳೆತನ, ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲ ಮುಳುಗಿ ಹೋಗುತ್ತೆ. ಆಗ ಜೀವನ ಬರಡು ಅನಿಸುತ್ತೆ, ಏನು ಬೇಡ ಅನಿಸುತ್ತೆ ಅಲ್ವಾ? ಕಟ್ಟಿದ ಮನೆ ಕುಸಿದು ಹೋದ ಅನುಭವ ಆಗುತ್ತಲ್ವಾ ಜೀವನದಲ್ಲಿ ಅಂತ ಅತಿ ಸರಳವಾಗಿ ಹೇಳ್ತಿದ್ರು. ಮನುಷ್ಯರ ಸಂಬಂಧಗಳ ಬಗ್ಗೆ ಇದಕ್ಕಿಂತ ಸುಂದರವಾದ ಉದಾಹರಣೆಯನ್ನು ನಾನು ಕೂಡ ಹೇಳಕ್ಕಾಗಲ್ವೇನೋ, ಇರಲಿ, ನಮ್ಮ ಗುರುಗಳ ಮಹತ್ವ ಅಂಥದ್ದು. ನಾನು ಒಂದು ದಿನ ಕುತೂಹಲದಿಂದ ಕೇಳಿದ್ದೆ ಕೂಡ. ಅದು ಇವತ್ತಿನ ಕಾಲದ ಛಿದ್ರ ವಿಚಿತ್ರ ಗೆಳೆತನ ಅಥವಾ ಜಗಳ ಕದನದಿಂದ ಕೂಡಿದ ಮನುಷ್ಯ ಸಂಬಂಧಗಳಿಗೆ ಬಹುಶಃ ಅರ್ಥ ಕೊಡುತ್ತೇನೋ ಅಂತ ಅನಿಸಿ ಅದು ಅದರ ನೆನಪು ಇವತ್ತು ಬಂತು ನನಗೆ, ಹೇಳ್ತಾ ಇದ್ದೀನಿ. ಎಷ್ಟೇ ಹೊಂದಾಣಿಕೆ ಮಾಡಿಕೊಂಡ್ರು ಗುರುಗಳೇ, ಒಂದು ಒಂದಲ್ಲ ಒಂದು ಕಾರಣಕ್ಕೆ ಮನುಷ್ಯರದು ಬಂಧ ಕುಸಿದು ಹೋಗುತ್ತಲ್ಲ. ಆತ್ಮೀಯ ಗೆಳೆಯರು ಯಾವುದೇ ಭೇದ ಭಾವ ಇಲ್ಲ ಅನ್ನೋ ಹಾಗೆ ಬದುಕ್ತಿರೋರು ಕೂಡ ಏನಾದರೂ ಕಾರಣದಿಂದ ದೂರ ಆಗ್ತಾರಲ್ಲ, ಯಾಕೆ ಇದು? ಮೊದಲಿದ್ದಂಗೆ ಕೊನೆವರೆಗೂ ಇರಕ್ಕಾಗಲ್ವಾ? ಈ ಕೃಷ್ಣ ಸುಧಾಮನ ಗೆಳೆತನವನ್ನು ನಾವು ನೋಡ್ತೀವಿ, ಪ್ರಪಂಚದ ಇತಿಹಾಸದಲ್ಲಿ ಆ ಥರ ಗೆಳೆಯರಿದ್ರೆ ಇರಬೇಕು ಅಂತ ಹೇಳ್ತೀವಲ್ವಾ, ಈ ಥರ ಗೆಳೆತನ ಯಾಕೆ ಸಾಧ್ಯ ಇಲ್ಲ ಅಂತ ಕೇಳಿದಾಗ ನಕ್ಕರು ಗುರುಗಳು. ನೋಡಪ್ಪ, ಸಹಜವಾದ ಬೆಳವಣಿಗೆಯ ಸಸ್ಯ ಕಸಿ ಮಾಡಿದ ಸಸ್ಯವನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಈ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಹೇಳಿದ್ರು. ಸಹಜವಾದ ಬೆಳವಣಿಗೆ ಸಸ್ಯ ಏನು ಅಂದರೆ ಅದಕ್ಕೆ ಕೃತಕತೆ ಗೊತ್ತಿಲ್ಲ, ಆಳವಾಗ ಬೇರ್ ಬಿಡುತ್ತೆ. ಆಮೇಲೆ ಪ್ರಕೃತಿಯಲ್ಲಿರುವ ಸಹಜ ಸಸ್ಯಗಳನ್ನು ನಾ ಹೇಗೆ ಬೆಳೆಯಕ್ಕೆ ಬಿಡುತ್ತೋ ಅದೇ ಥರ ಬೆಳೆಯುತ್ತೆ. ವಾತಾವರಣದ ಎಲ್ಲ ಅಂಶಗಳನ್ನು ಹೀರಿಕೊಂಡು ಗಟ್ಟಿಯಾಗಿ ಬೇರು ಕೊಟ್ಟು ಬೆಳೀತಾ ಹೋಗುತ್ತೆ, ಯಾವುದೇ ನಾಟಕ ಇಲ್ಲ ಅದರಲ್ಲಿ. ಹೌದಾ ಅಂತ ಕೇಳಿದ್ರು. ಆಮೇಲೆ ಈ ಕಸಿ ಅನ್ನುವುದೊಂದು ಬಂತು ನೋಡು, ಕಸಿ ಮಾಡುವುದು. ಗಿಡದ ಮೂಲ ಬೇರು ಒಂದೇ ಆಗಿದ್ರು ಒಂದೇ ಮರದಲ್ಲಿ ಕಸಿ ಮಾಡಿ ಬೇರೆ ಬೇರೆ ಹೂಗಳನ್ನು, ಬೇರೆ ಬೇರೆ ಹಣ್ಣುಗಳನ್ನು, ವಿವಿಧ ವೈವಿಧ್ಯದ ರುಚಿಗಳನ್ನು ಕೊಡುವಂಥ ಹಣ್ಣುಗಳನ್ನು, ಬೇರೆ ಬೇರೆ ವರ್ಣದ ಹೂಗಳನ್ನು ಹೇಗೆ ಮೂಡಿಸ್ತಾರೋ ಇವತ್ತು, ಹಾಗೆ ಗೆಳೆತನವೂ ಕೂಡ ಆಗ್ಬಿಟ್ಟಿದೆ. ಪರಿಸರದ ಪ್ರಭಾವದಿಂದ ವ್ಯಕ್ತಿಗಳು ಸ್ಥಳದಿಂದ ಸ್ಥಳಕ್ಕೆ ಬದಲಾಗ್ತಾರೆ, ಕೆಲಸದಿಂದ ಕೆಲಸಕ್ಕೆ ಬದಲಾಗ್ತಾರೆ. ಆ ಪ್ರಭಾವಕ್ಕೆ ಒಳಗಾದಾಗ ನೀವೆಲ್ಲ ಜೊತೆಲಿರಕ್ಕಾಗಲ್ಲ. ಹಾಗಾಗಿ ಆ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಂಗೆ ಹೇಗೆ ಕಸಿಯಲ್ಲಿ ವಿವಿಧ ಮಾದರಿಯಲ್ಲಿ ರುಚಿ ಬಣ್ಣಗಳು ವರ್ಣಗಳೆಲ್ಲ ಬರುತ್ತೋ ಹಾಗೆ ಗೆಳೆತನದ ವರ್ಣದಲ್ಲೂ ಬದಲಾಗ್ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಅಂತ. ಈಗ ಬೀಜವೇ ಇಲ್ಲದ ಸಸ್ಯವನ್ನ ಈಗ ಈಗಿನ ಕಾಲದಲ್ಲಿ ವಿಜ್ಞಾನ ಉಂಟು ಮಾಡ್ತಿದೆಯಲ್ಲ, ಬೀಜವೇ ಇಲ್ಲದ ಸಸ್ಯವನ್ನ. ಇದೆಲ್ಲ ಯೋಚನೆ ಮಾಡಿದ್ರೆ ಮನುಷ್ಯರ ಮನಸ್ಸು ಹತೋಟಿ ತಪ್ಪುವುದೇನು ಮಹಾ ಅಲ್ಲ. ಆದ್ರೆ ನಾವು ಎಷ್ಟೇ ಕಸಿಗೆ ಒಳಪಟ್ಟರು, ಮನುಷ್ಯನ ಮನಸ್ಸು ಎಷ್ಟೇ ಕಸಿಗೆ ಒಳಪಟ್ಟರು, ಅಂದ್ರೆ ಎಷ್ಟೇ ವಿಧದ ಪ್ರಭಾವಕ್ಕೊಳಪಟ್ಟರು, ನಾನು ನನ್ನ ಗೆಳೆಯ ನನ್ನ ಗೆಳೆತನ ಒಂದೇ ಬೇರಿನ ಮೂಲ ಅಂತ ನೆನ್ಪಿಟ್ಕೊಂಡ್ರೆ ಯಾವ ಜಗಳನೂ ಬರಲ್ಲ ಕಣ್ರು. ಅದೇ ಕೃಷ್ಣ ಸುಧಾಮರ ಗೆಳೆತನದ ಮೂಲ ಅದು. ಕೃಷ್ಣ ಉನ್ನತ ಮಟ್ಟದ ರಾಜ ಆಗಿದ್ರು, ಸುಧಾಮ ಕಡುಬಡವ ಆಗಿದ್ರು, ಆ ಮೂಲ ಬೇರು, ಗೆಳೆತನದ ಮೂಲ ಬೇರು ಎಷ್ಟು ಗಟ್ಟಿಯಾಗಿತ್ತು ನೋಡಿ. ಸಾಂದೀಪಿನಿ ಋಷಿಯ ಆಶ್ರಮದಲ್ಲಿ ಆ ಕೃಷ್ಣ ಸುಧಾಮನೊಂದಿಗೆ ಕಳೆದ ಕ್ಷಣವನ್ನ ಮರ್ತಿರ್ಲಿಲ್ಲ. ಆದ್ರಿಂದ ಅವನು ರಾಜನಾದ್ರೂ ಆ ಬೇರನ್ನ ನೆನ್ಪಿಟ್ಕೊಂಡಿದ್ದ. ಸುಧಾಮನಾದ್ರೂ ಕೂಡ ಕೃಷ್ಣ ರಾಜನ ಅಂತ ರಾಜ ಅಂತ ಹೋಗ್ಲಿಲ್ಲ, ಆದ್ರೆ ನನ್ನ ಗೆಳೆಯ ಹಳೆಯ ಗೆಳೆಯ ಅಲ್ಲಿದ್ದಾನೆ ಅಂತ ಹೋಗಿದ್ದ. ಆದ್ರಿಂದ ಆಗಸದ ಎತ್ತರಕ್ಕೆ ಹಾರುವ ಹದ್ದಾದ್ರೂ ಅದು ಭೂಮಿಯನ್ನ ಅವಲಂಬಿಸಲೇಬೇಕು ಅನ್ನೋದು ಉತ್ತಮ ಗೆಳೆತನದ ಅಡಿಪಾಯ ಆಗಿದೆ ಅಂತ ಅವ್ರು ಹೇಳ್ತಿದ್ರು. ಏನೇ ಆಗ್ಲಿ, ಆ ಯಾವುದೇ ಒಂದು ಭಿನ್ನಾಭಿಪ್ರಾಯ ಬರದ ಉತ್ತಮ ಗೆಳೆತನಕ್ಕೆ ನನ್ನ ಗುರುಗಳು ಹೇಳಿದ ಈ ಉದಾಹರಣೆ ಯಾರಿಗಾದ್ರೂ ಮೆಚ್ಚುಗೆಯಾಗಿ ಆ ಬಿಟ್ಟು ಹೋದ ಗೆಳೆತನ ಒಮ್ಮೆ ಬಂದಿದ್ರೆ ಕೂಡಿದ್ರೆ ತುಂಬಾ ಸಂತೋಷ ಆಗುತ್ತೆ ಅನ್ನೋ ಮಾತಿನೊಂದಿಗೆ ಈ ಮಾತನ್ನು ಮುಗಿಸ್ತೀನಿ. ನಮಸ್ತೆ.